ಇನ್ನು ಮತ್ತೊಂದು ಕಡೆ ಧಾರವಾಡದಲ್ಲಿಯೂ ಕೂಡ ಮಳೆ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಭಾರೀ ಮಳೆಗೆ ವಿದ್ಯುತ್ ಕಂಬಗಳು ನೆಲಕಚ್ಚಿವೆ. ಮಳೆ ಗಾಳಿಗೆ ವಿದ್ಯುತ್ ಕಂಬಗಳು ವಾಲಿವೆ. ಧಾರವಾಡದಲ್ಲಿಯೂ ಕೂಡ ಮಳೆಯ ಅವಾಂತರ ಒಂದೆರಡಲ್ಲ. ಕಳೆದ ಮೂರು ದಿನಗಳಿಂದಲೂ ಕೂಡ ಜಿಲ್ಲೆಯಲ್ಲಿ ಭಾರೀ ಮಳೆ ಆಗ್ತಾ ಇದೆ, ಗಾಳಿ ಬೀಸ್ತಾ ಇದೆ. ಈ ಸಂದರ್ಭದಲ್ಲಿ ವಿದ್ಯುತ್ ಕಂಬಗಳು ವಾಲಿರೋದು ಮಾತ್ರ ಅಲ್ಲ, ಅನೇಕ ವಿದ್ಯುತ್ ಕಂಬಗಳು ನೆಲಕಚ್ಚಿವೆ. ಕೂಡಲೇ ಸಮಸ್ಯೆ ಬಗೆಹರಿಸಿ ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ರೈತರ ಹೊಲದಲ್ಲಿಯೇ ವಿದ್ಯುತ್ ಕಂಬಗಳು ವಾಲಿದೆ. ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನುವಂತಹ ಆತಂಕ ರೈತರನ್ನ ಕಾಡ್ತಾ ಇದೆ. ಹಾಗಾಗಿ ಕೂಡಲೇ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಪಟ್ಟು ಹಿಡಿದಿದ್ದಾರೆ.
ಧಾರವಾಡ ಜಿಲ್ಲೆಯಾದ್ಯಂತ ಕಳೆದ ಎರಡು ಮೂರು ದಿನಗಳಿಂದ ಸುರಿದಂತಹ ಭಾರೀ ಮಳೆಗೆ ರೈತರ ಹೊಲದಲ್ಲಿ ಇರ್ತಕ್ಕಂತಹ ವಿದ್ಯುತ್ ಪೋಲ್ಗಳು ಸದ್ಯ ಈಗ ನೆಲಕಚ್ಚಿರುವಂಥದ್ದು ಒಂದು ಕಡೆ ಆಗಿದ್ದಾರೆ. ಮತ್ತು ಟ್ರಾನ್ಸ್ಫಾರ್ಮರ್ಗಳು ಕೂಡ ಯಾವ ರೀತಿಯಾಗಿ ಅನಾಹುತ ಮಟ್ಟಕ್ಕೆ ಇರುವಂಥದ್ದು ನಾವು ದೃಶ್ಯಗಳಲ್ಲಿ ತೋರಿಸಿದ್ದು. ಇದು ಧಾರವಾಡದಿಂದ ಕೌಲಗಿರಿಗೆ ಹೋಗ್ತಿರ್ತಕ್ಕಂಥ ಗ್ರಾಮದ ರಸ್ತೆ. ಪ್ರಮುಖವಾಗಿ ನಾವು ದೃಶ್ಯಗಳಲ್ಲಿ ತೋರಿಸಿದ್ವಿ ಇದು ಟ್ರಾನ್ಸ್ಫಾರ್ಮರ್ ಯಾವ ರೀತಿಯಾಗಿ ಶಾರ್ಟ್ ಆಗ್ತಾ ಇದೆ ಅಂತೇಳಿ. ಪ್ರಮುಖವಾಗಿ ಇದು ಮಳೆ ಮತ್ತು ಬಿರುಗಾಳಿಗೆ ಸದ್ಯ ಈ ರೀತಿಯಾಗಿ ಬಲಭಾಗದಲ್ಲಿ ವಾಲಿರುವಂಥದ್ದು. ಪ್ರಮುಖ ಹೆಚ್ಚು ಯಾವ ರೀತಿಯಾಗಿ ವಾಲಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ. ಈ ರೀತಿ ಕಂಪ್ಲೀಟ್ ನೆಲಕ್ಕೆ ನೆಲಕ್ಕೆ ಕಚ್ಚಿದೆ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ ಈ ಒಂದು ಟ್ರಾನ್ಸ್ಫಾರ್ಮರ್ ಈ ಪ್ರಮುಖ ರಸ್ತೆಯಲ್ಲಿಯೇ ದ ಇರುವ ಹಿನ್ನೆಲೆಯಲ್ಲಿ ಸದ್ಯ ಈಗ ಬೈಕ್ ಸವಾರರು ಮತ್ತು ವಾಹನ ಸವಾರರು ಸದ್ಯ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಒಂದು ಕಡೆ ಆಗಿದ್ರೆ, ಮತ್ತೊಂದೆಡೆ ಈ ನಮ್ಮ ಬಲಭಾಗದಲ್ಲಿ ತೋರಿಸೋದು ವಿದ್ಯುತ್ ಪೋಲ್ಗಳು ಯಾವ ರೀತಿಯಾಗಿ ಬಾಗಿದೆ ಮತ್ತು ಜೊತೆಗೆ ಅಲ್ಲಿರ್ತಕ್ಕಂತಹ ತಂತಿ ಅಂದರೆ ಕನೆಕ್ಷನ್ ಯಾವ ರೀತಿಯಾಗಿ ಕೇವಲ ನೆಲದಿಂದ ಐದರಿಂದ ಆರು ಅಡಿ ಎತ್ತರಕ್ಕೆ ಮಾತ್ರ ಇರುವಂಥದ್ದು. ಇದರಿಂದ ರೈತರು ಹೊಲಗಳಲ್ಲಿ ಸಾಕಷ್ಟು ಅಂದರೆ ಧಾರವಾಡ ಜಿಲ್ಲೆಯಾದ್ಯಂತ ಸುಮಾರು ಸಾವಿರಾರು ಪೋಲ್ಗಳಲ್ಲಿ ಅಂದರೆ ವಿದ್ಯುತ್ ಪೋಲ್ಗಳಲ್ಲಿ ಈ ರೀತಿಯಾಗಿ ಅಂದರೆ ತಂತಿಗಳು ನೆಲಕಚ್ಚಿರುವಂಥದ್ದು, ಅಂದರೆ ಜೊಳ್ಳು ಬಿದ್ದಿರುವಂಥದ್ದು. ಇದರಿಂದ ರೈತರು ಹೊಲದಲ್ಲಿ ಕೆಲಸ ಮಾಡಲಿಕ್ಕೆ ಭಯನ ಪಡ್ತಾ ಇದ್ದಾರೆ. ಮತ್ತು ರೈತರು ಅಂದರೆ ಮುಂಗಾರು ಹಂಗಾಮ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ರೈತರು ಹೊಲಗಳಿಗೆ ಕೆಲಸಕ್ಕೆ ಬರ್ತಾರೆ. ಎಲ್ಲ ಒಂದು ಕಡೆ ಏನಾದರೂ ಅನಾಹುತಗಳಾದರೆ ಯಾರು ಹೊಣೆ ಅನ್ನೋದು ಕೂಡ ಸದ್ಯ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್ಕಾಂ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಧಾರವಾಡ ಜಿಲ್ಲೆಯಾದ್ಯಂತ ಪ್ರಮುಖವಾಗಿ ಎಲ್ಲೆಲ್ಲಿ ಅನಾಹುತಗಳ ಆಗ್ತಾ ಇದ್ದಾವೆ, ವಿದ್ಯುತ್ ಪೋಲ್ಗಳು ವಾಲಿವೆ ಮತ್ತು ತಂತಿಗಳು ನೆಲಕ್ಕೆ ಜೋತು ಬಿದ್ದಿರುವಂಥದ್ದು, ಈ ರೀತಿಯಾಗಿ ಇಂತಹವನ್ನ ಪತ್ತೆ ಹಚ್ಚಿ ಅದರಲ್ಲೂ ಪ್ರಮುಖವಾಗಿ ಗ್ರಾಮೀಣ ಭಾಗದಲ್ಲಂತೂ ಹೆಚ್ಚಿನ ಪ್ರಮಾಣದಲ್ಲಿ ಈ ರೀತಿಯಾಗಿ ಪೋಲ್ಗಳು ಸದ್ಯ ನೆಲಕಚ್ಚಿರುವಂಥದ್ದು. ಸೊ ಸಾವಿರಾರು ವಿದ್ಯುತ್ ಕಂಬಗಳಲ್ಲಿ ಈ ರೀತಿಯಾಗಿ ನೆಲಕಚ್ಚಿರುವಂಥದ್ದು. ಸದ್ಯ ಯಾವುದಾದ್ರೂ ಮುನ್ನ ಅಂದರೆ ಅನಾಹುತ ಆಗುವ ಮುನ್ನ ಎಸ್ಕಾಂ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಅಂದರೆ ಪೋಲ್ಗಳನ್ನು ಸರಿಪಡಿಸ್ಬೇಕು ಅನ್ನೋದು ಸದ್ಯ ರೈತರ ಆಗ್ರಹವಾಗಿದೆ. ಸೊ ಇದು ಕೂಡ Asianet Suvarna News ಒಂದು ಸಣ್ಣ ಕಳಕಳಿ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.